ಸ್ನೇಹಿತರೆ ನಮಸ್ಕಾರ. ಸೆಂಟ್ ಮೇರಿಸ್ HD ಕೋಟೆ, ಸೆಂಟ್ ಜೋಸೆಫ್ HD ಕೋಟೆ ಮ್ಯಾಚ್ಗಳು ಭಾಳ ಕುತೂಹಲಕಾರಿಯಾಗಿ ರೋಚಕವಾಗಿ ನಡೀತಾ ಐತೆ ನೋಡಿ. ಫಸ್ಟ್ ಪಾಯಿಂಟು ಸೆಂಟ್ ಮೇರಿಸ್ ಅವರು ಸರ್ವಿಸಲ್ಲೇ ಎಡವಿದ್ದಾರೆ. ಸೆಂಟ್ ಜೋಸೆಫ್ ಅವ್ರಿಗೆ ಒಂದು ಪಾಯಿಂಟ್ ಸಿಕ್ಕಿದೆ. ಇನ್ನು ವೀಕ್ಷಕ ವಿವರಣೆಯಲ್ಲಿ ಸಿದ್ದರಾಜ್ ಸರ್ ಮತ್ತು ಚಂದ್ರ ಸರ್ ಜಾಯ್ನ್ ಆಗ್ತಾರೆ. ಸರ್, ನೀವು ನಡೆಸ್ಕೊಡ್ಬೇಕಂತ ತಮ್ಮಲ್ಲಿ ಕೇಳ್ಕೊತಾ ಇದ್ದೀನಿ ಸರ್.
ಧನ್ಯವಾದಗಳು. ಇದೀಗ ಕ್ಲಸ್ಟರ್ ಕಸಬಾ ಹೋಬಳಿಯ ಕ್ಲಸ್ಟರ್ ಮಟ್ಟದ ಒಂದು ಥ್ರೋಬಾಲ್ ಟೂರ್ನಿಮೆಂಟಲ್ಲಿ ಸೆಂಟ್ ಜೋಸೆಫ್ ಮತ್ತು ಸೆಂಟ್ ಮೇರಿಸ್ ಪಂದ್ಯಗಳ ತಂಡಗಳ ನಡುವೆ ಥ್ರೋಬಾಲ್ ಪಂದ್ಯಾವಳಿ ನಡೀತಾ ಇದೆ. ಇದೀಗ ಸೆಂಟ್ ಜೋಸೆಫ್ ತಂಡದಿಂದ ಸರ್ವ್ ಆಗಿದೆ. ಅತ್ಯುತ್ತಮ ರೀತಿಯಲ್ಲಿ ಮಕ್ಕಳು ಆಟ ಆಡ್ತಾ ಇದ್ದಾರೆ. ಇದೀಗ ಪಾಯಿಂಟ್ಸ್ ಸೆಂಟ್ ಮೇರಿಸ್ ಕಡೆಗೆ. ಸೆಂಟ್ ಮೇರಿಸ್ನ ವಿದ್ಯಾರ್ಥಿಗಳು ತುಂಬ ಉತ್ಸುಕತೆಯಿಂದ ಥ್ರೋಬಾಲ್ ಪಂದ್ಯವನ್ನು ಆಡ್ತಾ ಇದ್ದಾರೆ. ಇದೀಗ ಸರ್ವ್ ಮಾಡುವ ಸರದಿ ಸೆಂಟ್ ಮ್ಯಾರಿಸ್ ತಂಡಕ್ಕೆ. ಉತ್ತಮವಾದ ಒಂದು ಸರ್ವನ್ನು ಮಾಡಿದ್ದಾರೆ. ಉತ್ತಮವಾದ ರೀತಿಯಲ್ಲಿ ಒಂದು ಅಂಕ ಸಿಕ್ಕಿದೆ. ಮತ್ತೊಂದು ಸರ್ವ್. ಸೆಂಟ್ ಜೋಸೆಫ್ ತಂಡದ ಮಕ್ಕಳು ಗಲಿಬಿಲಿಯಾಗಿದ್ದಾರೆ. ಬಾಲನ್ನು ಹಿಡಿಯುವಲ್ಲಿ ಎಡವಿದ್ದಾರೆ.
ಪಂದ್ಯವು ತುಂಬ ಅತ್ಯುತ್ತಮವಾಗಿ ಸಾಗ್ತಾ ಇದೆ. ಎರಡು ತಂಡಗಳು ಉತ್ತಮವಾದ ಪ್ರತಿಕ್ರಿಯೆ ತೋರುವ ನಿಟ್ಟಿನಲ್ಲಿದ್ದಾರೆ. ಸೆಂಟ್ ಜೋಸೆಫ್ ಮತ್ತು ಸೆಂಟ್ ಮೇರಿಸ್ ಕಸಬಾ ಮಟ್ಟದ ಕ್ರೀಡಾಕೂಟ. ಮಕ್ಕಳಲ್ಲಿ ಒಂದು ಸ್ವಲ್ಪ ಗೊಂದಲಮಯವಾಗಿದೆ. ಪ್ರೊಟೆಕ್ಟ್ ಆಗುವ ನಿಟ್ಟಿನಲ್ಲಿ ಅವರು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊತಿದ್ದಾರೆ. ಹಾಂ, ಓಕೆ, ಔಟ್ ಆಗುವ ನಿಟ್ಟಿನಲ್ಲಿದೆ. ಅಂಪೈರ್ ಔಟ್ ಕೊಟ್ರ ಅದನ್ನ ಅಭಿ?
ಬಾಲ್ ಆಗಿದೆ ಅದು.
ಔಟ್ ಕೊಟ್ರ?
ಅಂಕ ಸೆಂಟ್ ಜೋಸೆಫ್ ತಂಡದ ಕಡೆಗೆ. ಈಗ ಸೆಂಟ್ ಜೋಸೆಫ್ ತಂಡದ ಕಡೆಯಿಂದ ಬಾಲ್ ಥ್ರೋ. ಥ್ರೋಬಾಲ್ ಹಿಡಿಯುವಲ್ಲಿ ಗಲಿಬಿಲಿಯಾಗಿದೆ. ಅಂಕ ಸೆಂಟ್ ಜೋಸೆಫ್ ತಂಡದ ಕಡೆಗೆ.
ಮತ್ತೊಂದು ಸರ್ವ್ ಸೆಂಟ್ ಜೋಸೆಫ್ ತಂಡದ ಕಡೆಯಿಂದ. ಅತ್ಯುತ್ತಮ ರೀತಿಯಲ್ಲಿ ಬಾಲನ್ನು ಹಿಡಿದು ಸರ್ವ್ ಮಾಡಿದ್ದಾರೆ. ಉತ್ತಮವಾದ ರೀತಿಯಲ್ಲಿ ಆಡ್ತಾ ಇದ್ದಾರೆ. ಇದೀಗ ಅಂಕ ಸೆಂಟ್ ಮ್ಯಾರೀಸ್ ತಂಡದ ಕಡೆಗೆ. ಸೆಂಟ್ ಮೇರೀಸ್ ತಂಡದ ಕಡೆಗೆ. ಈಗ ಸೆಂಟ್ ಮೇರೀಸ್ ತಂಡದ ಕಡೆಯಿಂದ ಮತ್ತೊಂದು ಸರ್ವ್.
ಸರ್
ಬಾಲನ್ನು ಹಿಡಿಯುವಲ್ಲಿ ಸೆಂಟ್ ಜೋಸೆಫ್ ತಂಡದ ವಿದ್ಯಾರ್ಥಿಗಳು ಎಡವಿದ್ದಾರೆ, ಹಿನ್ನಡೆಯಾಗಿದ್ದಾರೆ.
ಹಿನ್ನಡೆ ಇದ್ದಾರೆ.
ಪಂದ್ಯದಲ್ಲಿ ಒಂದು ರೋಚಕತೆಯನ್ನು ಕಂಡು ಬರ್ತಾ ಇದೆ.
ಸೆಂಟ್ ಮೇರೀಸ್ ಮಕ್ಕಳು ತುಂಬಾ ಉತ್ಸುಕತೆಯಿಂದ ಆಟವನ್ನು ಆಡ್ತಾ ಇದ್ದಾರೆ.
ಸೆಂಟ್ ಮೇರಿ ಅತ್ಯುತ್ತಮ ಆಡ್ತಾ ಇದ್ದಾರೆ. ಮತ್ತೊಂದು ಸಾರ್, ಮತ್ತೊಂದು ಗಲಿಬಿಲಿ
ಅಲ್ಲಿ ಸ್ವಲ್ಪ ಗಲಿಬಿಲಿ ಮಾಡ್ಕೊತಾ ಇದ್ದಾರೆ ಆ ಮಕ್ಕಳು, ಸೆಂಟ್ ಜೋಸೆಫ್ ಮಕ್ಕಳು.
ಮಲಿಮಿಲಿ ಮಾಡಿಕೊಂಡು ಕೈ ಚೆಲ್ಲಿದ್ದಾರೆ. ಮತ್ತೊಂದು ಸಾರ್, ಮತ್ತೊಂದು ಅಂಕ ಸೆಂಟ್ ಮೇರೀಸ್ ತಂಡದ ಕಡೆಗೆ.
ಸೆಂಟ್ ಮೇರೀಸ್ ಕಡೆಗೆ ಮತ್ತೊಂದು ಪಾಯಿಂಟ್ ಬಂದಿದೆ.
ಸೆಂಟ್ ಮೇರೀಸ್ ತಂಡದ ವಿದ್ಯಾರ್ಥಿಗಳು ಅತ್ಯುತ್ತಮವಾದ ಒಂದು ಅಂಕ ಗಳಿಸಿದ್ದಾರೆ.
ವಾ, ಅಂಕಗಳನ್ನು ಗಳಿಸಿದ್ದಾರೆ ಸೆಂಟ್ ಮೇರೀಸ್.
ಪಂದ್ಯದಲ್ಲಿ ಒಂದು ವಿರಾಮ ಕಂಡು ಬಂದಿದೆ.
ರಿಲ್ಯಾಕ್ಸನ್ ಆಗ್ತಾರೆ.
ಇದೀಗ ಸರ್ವ್ ಸೆಂಟ್ ಮೇರೀಸ್ ತಂಡದ ಕಡೆಯಿಂದ ಸರ್ವ್. ಉತ್ತಮವಾದ ಆಟವನ್ನು ಸೆಂಟ್ ಮೇರೀಸ್ ತಂಡದ ವಿದ್ಯಾರ್ಥಿಗಳು ಪ್ರದರ್ಶಿಸ್ತಾ ಇದ್ದಾರೆ. ಅತ್ಯುತ್ತಮವಾದ ಸರ್ವ್. ಬಾಲನ್ನು ಹಿಡಿಯುವಲ್ಲಿ ಸೆಂಟ್ ಜೋಸೆಫ್ ತಂಡದ ವಿದ್ಯಾರ್ಥಿಗಳು ಎಡವಿದ್ದಾರೆ.
ಇದ್ದಾರೆ. ಯಾಕೋ ಪ್ರಾಕ್ಟೀಸ್ ಕಮ್ಮಿ ಆಗ್ತಾ ಇದೆ ಮಕ್ಕಳು.
ಅತ್ಯುತ್ತಮ, ತುಂಬಾ ಗಲಿಬಿಲಿ ಆಗ್ತಾ ಇದ್ದಾರೆ ಸೆಂಟ್ ಜೋಸೆಫ್ ತಂಡಗಳು.
ಪ್ರಾಕ್ಟೀಸ್ ತಗೊಳ್ಳೋದ್ರಲ್ಲಿ ಸ್ವಲ್ಪ ಸಮರ್ಪಕವಾದ ಪ್ರಾಕ್ಟೀಸ್ ಕೊಡೋದ್ರಲ್ಲಿ ಅವರ PT sir ಎಡರಿದ್ದಾರೆ ಅನ್ಸುತ್ತೆ. ಆದರೆ ಆ ಮಕ್ಕಳು, ಸೆಂಟ್ ಮೇರೀಸ್ ಮಕ್ಕಳು ತುಂಬ ಉತ್ಸುಕತೆಯಿಂದ ರೋಚಕವಾದ ಆಟವನ್ನು ಆಡ್ತಿದ್ದಾರೆ.
ಮಾಡ್ತಾ ಇದ್ದಾರೆ.
ಈ ಮಕ್ಕಳಲ್ಲಿ
ಬಾಲನ್ನು ಮತ್ತೊಮ್ಮೆ ಹಿಡಿಯುವಲ್ಲಿ ಎಡವಿದ್ದಾರೆ
ಎಡರಿದ್ದಾರೆ. ಥ್ರೋ ಮಾಡೋದ್ರಲ್ಲಿ ಮಕ್ಕಳ ಒಂದು ಸ್ಕಿಲ್ ಬರ್ತಾ ಇಲ್ಲ.
ಸೆಂಟ್ ಮೇರೀಸ್ ತಂಡದ ಕಡೆಗೆ. ಒಂದು ಗಲಿಬಿಲಿ.
ಅಲ್ಲಿ ಒಂದು ಸೋಲಾಗಿದೆ, ಸೆಂಟ್ ಮೇರೀಸ್ಗೆ ಒಂದು ಸೋಲಾಗಿದೆ.
ಇದೀಗ ಥ್ರೋ ಮಾಡುವ ಸರದಿ
ಈ ಕಡೆ ಥ್ರೋ ಅಲ್ಲಿ ಎಡರಿದ್ದಾರೆ ಮಕ್ಕಳು.
ಸೆಂಟ್ ಜೋಸೆಫ್ ತಂಡಕ್ಕೆ.
ಸೆಂಟ್ ಜೋಸೆಫ್ ಮಕ್ಕಳು ಥ್ರೋ ಮಾಡ್ತಾಯಿದ್ದಾರೆ ಈಗ. ಅದು ಗೆರೆಯಿಂದ ಆಚೆ ಇರೋದ್ರಿಂದ ಅದು ಸೋಲುಗೆ ಕಾರಣವಾಗಿದೆ, ಹಿಂಬಾಲಾಗಿದೆ.
ಇನ್ಬಾಲ್ ಆಗಿದೆ. ಇನ್ಬಾಲ್ ಆಗಿ ಅಂಕ ಸೆಂಟ್ ಜೋಸೆಫ್ ತಂಡದ ಕಡೆಗೆ.
ಮತ್ತೆ ಪುನಃ ಜೋಸೆಫ್ ಕಡೆಗೆ ಬಾಲ್ನ ಹಾಕಿದ್ದಾರೆ.
ಅತ್ಯುತ್ತಮವಾದ ಸರ್.
ಅತ್ಯುತ್ತಮವಾದ ಸರ್. ಓಕೆ, ಇಲ್ಲಿ ಬಾಲ್ ಹಿಡಿಯೋದ್ರಲ್ಲಿ ಎಡರಿದ್ದಾರೆ.
ಉತ್ತಮ ಅಂಕ ಸೆಂಟ್ ಜೋಸೆಫ್ ತಂಡದ ಕಡೆಗೆ. ಸೆಂಟ್ ಜೋಸೆಫ್ ತಂಡದ ಕಡೆ ಹಿನ್ನಡೆಯನ್ನು ಹೊಂದಿದ್ದು ಇದೀಗ ಮುನ್ನಡೆ ಕಡೆಗೆ ನೋಡ್ತಾ ಇದೆ.
ಓಕೆ, ಸೋಲನ್ನ ಸೆಂಟ್ ಜೋಸೆಫ್.
ಇಲ್ಲಿಯ ತನಕ ಹಿನ್ನಡೆಯನ್ನು ಹೊಂದಿದ್ದಂಥ ಸೆಂಟ್ ಜೋಸೆಫ್ ತಂಡ ಈಗ ಮುನ್ನಡೆಯನ್ನು ಸಾಧಿಸ್ತಾ ಇದೆ.
ಪಾಯಿಂಟ್ ಎಲ್ಲಿಗೆ ಸರ್? ಈ ಕಡೆಗೆ ಸರ್ ಪಾಯಿಂಟು ಸೆಂಟ್ ಜೋಸೆಫ್ ಕಡೆಗೆ ಪಾಯಿಂಟ್ ಬಂದಿದೆ.
ಮತ್ತೊಮ್ಮೆ ಸೆಂಟ್ ಜೋಸೆಫ್ ತಂಡದ ಕಡೆಗೆ ಪಾಯಿಂಟ್.
ಓಕೆ, ಸೆಂಟ್ ಮೇರೀಸ್ ಅವರಿಗೆ ಒಂದು ಅಂಕವನ್ನು ಹೋಗಿದೆ.
Saint Joseph.
Saint Joseph ನೆಟ್ ಟಚ್ ಆಗಿದೆ, ಆದರೂ ಕೂಡ ಔಟ ಸರ್.
ಪಾಯಿಂಟ್.
ಅದು ಆ ಪಾಯಿಂಟ್ ಯಾರಿಗೆ ಸರ್? ಪಾಯಿಂಟು ಹಾಂ.
ಸೆಂಟ್ ಮೇರಿಸ್ ತಂಡದ.
ಸೆಂಟ್ ಮೇರಿಸ್ ಕಡೆಗೆ ಪಾಯಿಂಟ್ ಹೋಗಿದೆ. ಸೆಂಟ್ ಮೇರಿಸ್ ಕಡೆಯಿಂದ ಥ್ರೋ. ಅತ್ಯುತ್ತಮವಾದ ಸರ್ ಅಂತ ಹೇಳೋಕ್ಕಾಗೋದಿಲ್ಲ ಅದನ್ನು. ಅದು ಮತ್ತೆ ಸೋಲನ್ನು ಕಂಡಿದೆ.
ಸೆಂಟ್ ಮೇರಿಸ್ ತಂಡಕ್ಕೆ ಟೆಕ್ನಿಕಲ್ ಆಗಿ ಒಂದು ಅಂಕ ಸಿಕ್ಕಿದೆ.
ಮತ್ತೆ ಸರ್ನ ಸೆಂಟ್ ಮೇರಿಸ್ ತಂಡವೇ ಮಾಡ್ತಾ ಇದ್ದಾರೆ. ಅತ್ಯುತ್ತಮವಾದ ಸರ್.
ಬಾಲನ್ನ
ಬಾಲನ್ನು ಮಾಡಿದ್ದಾರೆ. ಆಟ ಇದಾಗಿದೆ. ಸೆಂಟ್ ಮೇರಿಸ್ಗೆ ಗೆಲುವನ್ನು ತಂದುಕೊಟ್ಟಿದೆ.
ವಿಜಯಶಾಲಿಯಾಗಿದೆ.